ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಸೂಪರ್ ಆಗಿದ್ದೀನಿ. ನನ್ನ ಎಲ್ಲ ಪ್ರೀತಿಯ ಹಿತೈಷಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಚಾಲು ಮಾಡ್ತಾ ಇದ್ದೀನಿ, ಅಂದರೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ನಮ್ಮ ಮಠದ ಹಿಂದ್ಗಡೆನೆ ಟ್ರೈನು ಅನ್ನತಕ್ಕಂಥದ್ದು ಹೋಗ್ತಾ ಇದೆ. ನೋಡ್ರಿ, ಇದು ನಮ್ಮ ಆಶ್ರಮ ಇರೋದು ಘಟಪ್ರಭಾದಲ್ಲಿ, ಅಂದರೆ ಧೂಪ್ತಾಳ ಹೈವೇ ರೋಡಲ್ಲಿ ಆಶ್ರಮದ ಹಿಂದ್ಗಡೆನೆ ಟ್ರೈನ್ ಹೋಗ್ತಾ ಇದೆ. ನೋಡಿ, ಇದು ಟೆರೆಸ್ ಮೇಲೆ ಬಂದಿದ್ದೇನೆ, ಅಂದರೆ ಮೂರನೇ ಅಂತಸ್ತಿನ ಮೇಲೆ ಇದು ನೀರಲ್ ಗಿಡ ಇದೆ.
ನೋಡ್ರಿ, ಇದು ನೀರಲ್ಕಾಯಿ ಗಿಡ. ಇಂಥ ಒಂದು ನಾಲ್ಕೈದು ಗಿಡ ಇದ್ದಾವೆ ನೀರಲ್ಕಾಯಿ ಗಿಡ. ನಾನು ಪೂರ್ತಿ ಮೇಲ್ಗಡೆ ಬಂದಿದ್ದೀನಿ, ಅಂದರೆ ಮೂರನೇ ಅಂತಸ್ತಿದು.
ನೇರಳೆಕಾಯಿ ಗಿಡ, ತುಂಬ ನೇರಳೆಕಾಯಿ ಗಿಡ ಇದ್ದಾವೆ ಇಲ್ಲಿ.
ಮೂರನೇ ಅಂತಸ್ತಿಗೆ ಬಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ಮತ್ತು ಮಾವಿನಕಾಯಿ ಗಿಡ, ನೀಲಿಕಾಯಿ ಗಿಡ,
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ
ಸಂಕೇಶ್ವರ ಗಿಡ, ಮತ್ತು ಪೇರು ಗಿಡ, ಚಿಕ್ಕು ಗಿಡ, ಇನ್ನೂ ಏನೇನೋ ಗಿಡಗಳಿದ್ದಾವೆ.
ವಾತಾವರಣ. ಈಗ ಸಾಯಂಕಾಲ 5 ಗಂಟೆ ಆಗಿದೆ, ಇಲ್ಲ 5:45 ಆಗಿದೆ.
ಎಲ್ಲವನ್ನ ನೋಡಿದ ತಕ್ಷಣ ಬರೀ ಹಚ್ಚ ಹಸಿರು, ಹೊರಗೆ ಬಂದರೆ ಸಾಕು ಹಚ್ಚ ಹಸಿರಿನ ಮುಖವನ್ನು ನೋಡ್ತಾ ಇದ್ದೀವಿ ಎಲ್ಲರೂ ಕೂಡ.
ಯಾರಾದರೂ ಘಟಪ್ರಭದವರು, ಗೋಕಾಕದವರು ಧೈರ್ಯ ನೋಡ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ.
ಎಷ್ಟು ಖುಷಿಯಾಗತ್ತೆ ಅಂತಂದ್ರೆ ಬಹಳ ಖುಷಿಯಾಗತ್ತೆ.
ಎಷ್ಟು ವಾತಾವರಣ ಚೆನ್ನಾಗಿದೆ, ಸುಂದರ ಇದೆ.
ಒಳಗಿಂದ ಹೊರಗೆ ಬಂದರೆ ಸಾಕು ಹಚ್ಚ ಹಸಿರಿನ ಗಿಡ ಅನ್ನತಕ್ಕಂಥದ್ದು ನೋಡೋದೇ ಒಂದು ಕಣ್ಣಿಗೆ ದೊಡ್ಡ ಖುಷಿ.
ಸುತ್ತಲೂ ಹಸಿರು ಹಸಿರಿನ ಗಿಡ ತುಂಬಿಕೊಂಡಿದೆ. ಏನೋ ಒಂಥರ ಎದ್ದ ತಕ್ಷಣ ಆಗಿರ್ಬೋದು, ಯಾವಾಗ ನೋಡ್ತೀವಿ ಯಾವಾಗ ಹೊರಗಿಂದ ಒಳಗೆ ಬಂದರೆ, ಕಿಚನ್ ರೂಮಿಂದ ಆಗಿರ್ಬೋದು ಅಥವಾ ನಾವು ಯಾವುದೋ ಒಂದು ರೂಮಿಂದ ಹೊರಗಡೆ ಬಂದರೂ ಕೂಡ ತುಂಬ ಹಸಿರು ಕಾಣುತ್ತೆ.
ನೋಡಿ, ನೀವೆಲ್ಲರೂ ಆನಂದಿಸಿ ಖುಷಿ ಪಡಿ. ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬಕ್ಕೂ ಶೇರ್ ಮಾಡಿ.
ಏನೋ ಒಂದು ಕಣ್ಣಿಗೆ ಖುಷಿ, ಕಣ್ಣಿಗೆ ಮುದ ನೀಡುತ್ತೆ.
ನೋಡಿ, ಟೆರೆಸ್ ಮೇಲೆ ಇದ್ದೀನಿ. ತುಂಬ ವಿಶಾಲವಾಗಿದೆ ಟೆರೆಸ್ಸು. ಇಲ್ಲಿ ಸಿದ್ಧಾರೂಢ ಆಶ್ರಮ ಇದೆ. ನೋಡಿ, ತುಂಬ ವಿಶಾಲವಾಗಿದೆ.
ನೋಡ್ರಿ, ನಾನು ಟೆರೆಸ್ ಮೇಲಿದ್ದೀನಿ, ಎರಡನೇ ಅಂತಸ್ತು. ಇಲ್ಲಿ ತುಂಬ ನೀರಿನ ಗಿಡ, ಮಾವಿನ ಗಿಡ, ತೆಂಗಿನ ಗಿಡ ಚೆನ್ನಾಗಿ ಕಾಣಿಸುತ್ತಲ್ಲ.
ನೋಡ್ರಿ, ಸೋಲಾರ್ ಹಾಕಿದ್ದಾರೆ, ಮತ್ತೆ ನೀರಿನ ಟ್ಯಾಂಕ್ ಇದೆ.
ನೋಡಿ, ನಮ್ಮ ಮಠದ ಹಿಂದೆನೇ ಟ್ರೈನ್ ಹೋಗುತ್ತೆ ನೋಡಿ.
ನೋಡಿ, ಇಲ್ಲಿ ಮಠದ ಹಿಂದ್ಗಡೆನೆ, ಅಂದ್ರೆ ಅಲ್ಲಿ ತೋರಿಸಿದ್ನಲ್ಲ ಆಗಲೇ ಫಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದು ಒಂದನೇ, ಅಂದ್ರೆ ಪೂರ್ತಿ ಕೆಳಗಡೆಯಿಂದ ತೋರಿಸಿದ್ದೆ.
ಯಾರಾದರೂ ಘಟಪ್ರಭಾದವರು, ಗೋಕಾಕದವರು ಇದ್ರೆ ಇಲ್ಲೇ ಟ್ರೈನ್, ಮಠದ ಹಿಂದ್ಗಡೆನೇ ಟ್ರೈನ್ ಹೋಗುತ್ತೆ ನೋಡಿ.
ಇದು ಪೂರ್ತಿ ಮೇಲ್ಗಡೆಯಿಂದ ಟ್ರೈನ್ ಹೋಗೋದನ್ನ ತೋರಿಸ್ತಾ ಇದ್ದೇನೆ.
ಹಿಂದ್ಗಡೆನೆ
ಮಠದ ಹಿಂದ್ಗಡೆನೆ ಒಂದು ದೊಡ್ಡದಾಗಿರ್ತಕ್ಕಂಥ ಬಾವಿ ಇದೆ. ಇದು ಮಠದ ಬಾವಿ.
ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂಸು, ನೋಡ್ಲಿಕ್ಕೆ ಚೆನ್ನಾಗಿ ಅನಿಸುತ್ತೆ, ಕೇಳಲಿಕ್ಕೆ ಚೆನ್ನಾಗಿ ಅನಿಸುತ್ತೆ.
ಇಲ್ಲಿ ತೆಪ್ಪದ ತೇರು ಅನ್ನು ಮಾಡ್ತಾ ಇದ್ದೀವಿ. ತೆಪ್ಪದ ತೇರು ಎಷ್ಟು ಹಚ್ಚ ಹಸಿರಿದೆ ಅಲ್ವಾ? ನೋಡ್ರಿ, ಎಷ್ಟು ಹಸಿರು, ಎಲ್ಲಿ ನೋಡ್ತಿಲ್ಲ ಹಸಿರು ಹಸಿರು ಹಸಿರು.
ನೋಡಿ, ನಮ್ಮ ಆಶ್ರಮದ ಹಿಂದ್ಗಡೆನ ಟ್ರೈನ್ ಹೋಗುತ್ತೆ.
ಇದು ಪೂರ್ತಿ ಮೇಗಿನ ಟೆರೆಸ್ಸು. ಕೆಳಗಡೆ ಏನಿದೆಯಲ್ಲ ಬಕೆಟ್ ಕಾಣ್ತಾ ಇದೆ, ಅದು ಎರಡನೇ ಟೆರೆಸ್ಸು.
ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳುತ್ತಾ.
ನೋಡಿ, ಇಲ್ಲೇ ನೀರಲ್ಕಾಯಿ ಇದ್ದಾವೆ. ನೀರಲ್ಕಾಯಿ ಹರಿದಿಟ್ಟಾರೆ. ತುಂಬ ಅಂದರೆ ದಿನ ಪ್ರತಿನಿತ್ಯ ಒಂದು ಬುಟ್ಟಿ ನೀರಲ್ಕಾಯಿ ಹೊಂಡ್ತಾ ಇದ್ದಾವೆ. ಇನ್ನು ಪ್ರತಿನಿತ್ಯ ಹರಿದು ಇಲ್ಲೇನು ಕೂತಾರಲ್ಲ, ಇವ್ರ ಹೆಸರು ಲಕ್ಷ್ಮೀಬಾಯಿ ಅಂತ.
ಗಂಡ ಗಾಳಿ ಕೂಡಿರಿ.
ಇವರು ಮಾಯಪ್ಪ, ಅಂದರೆ ಇಬ್ಬರು ಗಂಡ ಹೆಂಡತಿ ದಂಪತಿಗಳು, ನವ ದಂಪತಿಗಳು.
ಒಂದು ಒಗಿ ಒಂದು ಏನಾರ. ಡೈಲಾಗ್ ಒಗಿ ಒಂದ್ ಏನಾರ.
ಹರ್ಕೊಂಡು ಹೋಗಿ ನೀರಿಲ್ಕಾಯವನ್ನ
ಕೇಳ್ತಾರಲ್ಲ ಈಗ ಹಂಗ.
ನೀನೇ ಡೈಲಾಗ್
ಬಂದಿರತಕ್ಕಂಥ ದುಡ್ಡನ್ನು ಅಪ್ಪಾಜಿಯವರಿಗೆ ತಂದು ಕೊಡ್ತಾರೆ.
ಬರ್ತಾವ.
ಪ್ರತಿನಿತ್ಯ ಮಾರ್ಕೊಂಡು ಬರ್ತಾರೆ. ಯಾಕಂದರೆ ಸುಮ್ಮನೆ ಬಿದ್ದು ಹಾಳಾಗೋದಕ್ಕಿಂತ ಎಲ್ಲರೂ ತಿಂದು ಉಳಿದ ಮೇಲೆ, ಅಂದರೆ ಬಿದ್ದು ಹಾಳಾಗ್ತಾವಲ್ವಾ, ಸುಮ್ಮನೆ ಬಿದ್ದು ಹಾಳಾಗೋದಕ್ಕಿಂತ, ಅಂದರೆ ಸುಗರ್ ಇದ್ದವರು ತಗೋತಾರೆ. ಶುಗರ್ ಇರ್ತಕ್ಕಂಥ ಪೇಷಂಟಿಗೆ ತುಂಬ ಉತ್ತಮವಾಗಿರ್ತಕ್ಕಂತಹ ಯಾವ ಯಾವ ನೀರಲ ಹಣ್ಣು ತಗೋತಾರೆ. ಅದಕ್ಕಾಗಿ ಮಾರ್ಕೊಂಡು ಬರ್ತಾರೆ. ದಿನ ಅಷ್ಟಕ್ಕೆ 1,000 1,500 ತಂದು ಕೊಡ್ತಾರೆ ಇವರು ಅಪ್ಪಾಜಿಯವರಿಗೆ. ಒಂದು ಬುಟ್ಟಿ ತುಂಬಿದೆ. ಮೊನ್ನೆ ಒಂದು ಹರಿದಿದ್ರಲ್ಲ, ಇದಕ್ಕಿಂತ ಡಬಲ್ ಇದ್ದು ಕಾಯಿ ಇವತ್ತು ಕಡಿಮೆ ಹೊಂಟಿದ್ದಾವೆ. ಯಾಕಂದರೆ ಇದು 4-5ನೇ ಸಲ ಹರಿದಿದ್ದು.
ಏನೆಲ್ಲ ಹುಳಿದಾವಪ್ಪ.
ಐದನೇ ಇಷ್ಟು ಬಂದಾವ.
ಸಿಹಿ ಬರೋಲ್ಲ ನಾನು ಹಣಿ ಬರ್ದಾಗ.
ಅಂದರೆ ಫಸ್ಟ್ನೇ ಸಲ, ಎರಡನೇ ಸಲ, ಮೂರನೇ ಸಲ ಹರಿದಾಗ ಇನ್ನೂ ಡಬಲ್ ಇದ್ದು ಕಾಯಿ.
ಇಲ್ಲಪ್ಪ. ಹುಳಿ ಅದು ಇದು ಗೋಯಾಕಾಯಿ ಹುಳಿ ಇರಂಗಿಲ್ಲಲ್ಲ, ಅದಕ್ಕೆ ಹುಳಿ ಬಯಸಿದೆ ಅಷ್ಟೇ, ಮತ್ತೇನಿಲ್ಲ.
ಇದು ಐದನೇ ಸಲ ಹರಿದಿದ್ದ ಕಾಯಿ ನೋಡ್ರಿ, ಎಷ್ಟೊಂದು ಅದಾವಲ್ವಾ.
ನೋಡ್ರಿ ಎಷ್ಟಾಗ್ಯ ನಮ್ಮ ಮಠದಾಗ ನೀರ್ಲ್ಕಾಯಿ.
ನಿಮಗೂ ಯಾರಾದರೂ ನೀರಿಲ್ಕಾಯಿ ಬೇಕಾದರೆ ಇಷ್ಟ ನಮ್ಮ ಆಶ್ರಮಕ್ಕೆ ಬನ್ನಿ.
ಯಾರಿಗಾದ್ರ ಬೇಕಾದ್ರೆ ಹೇಳ್ರಿ, ಪೋಸ್ಟ್ ಮುಖಾಂತರ ಕಳಿಸ್ತೀವಿ.
ಈ ಆಶ್ರಮ ಎಲ್ಲಿದೆ ಅಂದರೆ
ಪೋಸ್ಟ್ ಮುಖಾಂತರ ಕಳಿಸ್ತೀವಿ. ಇವು ಎಲ್ಲಿ ಸಿಗ್ತಾವಂದ್ರ ಬೆಳಗಾವ್ ಬೆಳಗಾವ್ ಜಿಲ್ಲಾ, ಗೋಕಾಕ್ ತಾಲೂಕ್, ಘಟಪ್ರಭಾ, ದುಬ್ದಾಳ್ ಐಬಿ ರೋಡ್, ಸಿದ್ಧಾರೂಢ ಸಿದ್ಧಾರೂಢ ಮಠದಲ್ಲಿ ನಮ್ಮ ಅಪ್ಪಾಜಿ ಅವ್ರು ಹಚ್ಚಿದಾರು.
ಗೋಕಾಕ್ ಬಂದ ತಕ್ಷಣ ಇಲ್ಲಿ ಸಂಕೇಶ್ವರಕ್ಕೆ ಹೋಗ್ತಕ್ಕಂಥ ಬಸ್ ಇರ್ತವೆ. ಪ್ರಭಾಕ್ಕೆ ಬಂದರೆ ಸಿದ್ಧಾರೂಢ ಮಠ ಎಲ್ಲಿದೆ ಅಂತ ಕೇಳಿದರೆ ಹೇಳ್ತಾರೆ. ಇಲ್ಲಿ ಬಂದರೆ ನೀರಲ್ಕಾಯಿ ಸಿಗ್ತವೆ.
ಯಾರಿಗಾದ್ರ ಬೇಕಾದ್ರೆ ಹೇಳ್ರಿ.
ತುಂಬ ಯಾವ ಔಷಧಿ ಹೊಡೆದಿಲ್ಲ, ಯಾವ ಗೊಬ್ಬರ ಹಾಕಿಲ್ಲ, ಯಾವ ಕೆಮಿಕಲ್ಸ್ ಕೂಡಿಸಿಲ್ಲ.
ಬಂದ್ ತಿಂದು ಹೋಗ್ರಿ. ಬರೀ ತಿನ್ನೋದಷ್ಟೇ ಅಲ್ಲ, ಹೊಟ್ಟೆ ಊಟ ಅಷ್ಟೇ ಅಲ್ಲ, ನೆತ್ತಿ ಊಟ ಸಹಿತ ತುಂಬಿಸ್ತಾರು.
ಅಂದರೆ ನೇರ ಮಳೆರಾಜನ ನೀರಿನಿಂದ ಬೆಳೆದಿರ್ತಕ್ಕಂಥವು, ಅಂದರೆ ಪ್ರಕೃತಿಯಿಂದ ಯಾವ ಔಷಧಿನೂ ಕೂಡ ಹಾಕಿಲ್ಲ, ಅದಕ್ಕೆ ಬೆಳೆದಿದ್ದಾವೆ.
ತುಂಬಿಸ್ಕೊಂಡು ಹೋಗ್ರಿ. ಎರಡೂ ಸಿಗತ್ತೆ ಇಲ್ಲಿ ಬಂದ್ರೆ, ಒಂದೇ ಸಿಗಂಗಿಲ್ಲ.
ನೋಡ, ಅಪ್ಪವ್ರು ಏನೋ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್,
ನೋಡಿ ಇಲ್ಲಿ
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನೀರಲ್ಕಾಯಿ ಇದಾವು. ಇದಕ್ಕೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದ್ರೆ ಬಹಳ ಬೆನಿಫಿಟ್ಸ್ ಇದೆ.
ನನ್ನ ಪ್ರೀತಿಯ ಹಿತೈಷಿಗಳಿಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನಾನು ಸೂಪರ್ ಆಗಿದ್ದೀನಿ.
ನೀರಲಕಾಯಿ ತಿನ್ನೋದ್ರಿಂದ ಅಂದರೆ ಶುಗರ್ ಕಡಿಮೆ ಆಗುತ್ತೆ, BP control ಆಗುತ್ತೆ.
ನಾನು ಇವತ್ತೇನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ನೀರಿಲ್ಕಾಯಿ ಅಂತ ಗೊತ್ತು ನಿಮಗೆ, ಎಲ್ಲರಿಗೂ ಗೊತ್ತು.
ಆದರೆ ಕಫ ಮಾತ್ರ ಜಾಸ್ತಿ ಆಗುತ್ತೆ.
ಆದರೆ ಇದರಲ್ಲಿ ಎಂಥ ಬೆನಿಫಿಟ್ಸ್ ಇದೆ ಅಂತಂದರೆ ಹೇಳ್ಕೊಳ್ಳಲಾರ್ದೆ ಇರತಕ್ಕಂತಹ ಒಂದು ಬೆನಿಫಿಟ್ಸ್.
ಅಂದರೆ ಪಿತ್ತ ಹತ್ತಿರಲ್ಲ, ಪಿತ್ತ ಪ್ರಕೃತಿ ಇದ್ದವರಟ ಕಮ್ಮಿ ತಿನ್ನಬೇಕು. ಪಿತ್ತ ಪ್ರಕೃತಿ ಇಲ್ಲದವರು, ಅಂದರೆ ಕಡಿಮೆ ಇದ್ದವರು ಎಷ್ಟು ತಿಂದರೂ ಏನೂ ಆಗಲ್ಲ.
ಅದು ಹೆಂಗೆ ಯಾವ್ಯಾವ ರೋಗಕ್ಕೆ ಅಂತಂದರೆ ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಮತ್ತೊಂದು ಯಾವುದೇ ರೋಗ ಆಗಲಿ, ಆ ರೋಗಕ್ಕೆ ಇದನ್ನು ನೀರ್ಲಕಾಯಿ ಅಂದರೆ ತಿನ್ನಬಹುದು.
ಆದರೆ ಪಿತ್ತಿನ ಪ್ರಕೃತಿ ಇದ್ದವರು ಮಾತ್ರ ಜಾಸ್ತಿ ತಿನ್ನಬಾರ್ದು. ಯಾಕಂದರೆ ಕಫ ಆಗೋ ಚಾನ್ಸಸ್ ಭಾಳ ಇದೆ.
ತಿಂದರೆ ಎಲ್ಲ ರೋಗಗಳು ನಿವಾರಣೆ ಆಗುತ್ತೆ.
ಮತ್ತು ಶುಗರ್ ಇದ್ದಂಥ ಪೇಷಂಟಿಗೆ ತುಂಬ ಒಳ್ಳೆಯದು ಇದು ನೇರಳಕಾಯಿ ಹೇಳಿ ಮಾಡಿಸಿದ್ದು.
ಹೆಚ್ಚಾಗಿ ಯಾವ ರೋಗ ನಿವಾರಣೆ ಆಗುತ್ತೆ ಅಂತಂದರೆ ಶುಗರ್ ಅನ್ನತಕ್ಕಂತಹ, ಅಂದರೆ ಶುಗರ್ ಆ ರೋಗ ಏನಂತ ನಿವಾರಣೆ ಆಗುತ್ತೆ.
ಭಾರಿ ಏಕ್ದಮ್ ಕಂಟ್ರೋಲ್ ಬಂದುಬಿಡುತ್ತೆ.
ಮತ್ತು ಅಷ್ಟೇ ಅಲ್ಲದ ಬರೇ ತಿಂದು ಇದನ್ನು ಬೀಜ ಬಿಸಾಡೋಕ್ಕಿಂತನೂ ಕೂಡ ಬರೀ ತಿನ್ನೋದಷ್ಟೇ ಅಲ್ಲದ ಇದ್ರ ಬೀಜವನ್ನು ನೀವು ಏನು ಮಾಡಬೇಕು, ತಿಂದು ಆದಮೇಲೆ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು
ಇದರಲ್ಲಿ ಎಂಥ ಬೆನಿಫಿಟ್ಸ್ ಇದೆ ಅಂತಂದರೆ ಎ, ಬಿ, ಸಿ, ಸಿ ಅನ್ನತಕ್ಕಂಥದ್ದು, ಅಂದರೆ ಸಿ ಪೊಟ್ಯಾಸಿಯಮ್ ಅಂಥದ್ದು ಜಾಸ್ತಿ ಇದೆ. ಅದಕ್ಕೆ ಶುಗರ್ ಕಂಪ್ಲೀಟಾಗಿ ಅಂದರೆ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲದನ್ನು ಕೂಡ ಏನಾಗುತ್ತೆ ಅಂತ ಕೇಳಿದರೆ, ಬರೀ ಅದರ ತಿನ್ನುವುದರಿಂದ ಅಷ್ಟೇ ಅಲ್ಲದನ್ನು ಕೂಡ ನೇರಳೆಕಾಯಿಯ ಬೀಜದಿಂದನೂ ಕೂಡ ಉಪಯುಕ್ತವಾಗಿರತಕ್ಕಂತಹ ಕೆಲಸ ಆಗ್ತದೆ.
ಚೆನ್ನಾಗಿ ವಾಶ್ ಮಾಡಿ ಆದಮೇಲೆ ಆ ಬೀಜವನ್ನು ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸಿ ಆದಮೇಲೆ ಏನಾಗುತ್ತೆ ಅಂತ ಕೇಳಿದರೆ, ಬೀಜ ಅಂತ ಒಣಗ್ತದಲ್ಲ, ಆಮೇಲೆ ಮಿಕ್ಸರಿಗೆ, ಅಂದರೆ ಮಿಕ್ಸರಿಗೆ ಹಾಕಿ ಪುಡಿ ಮಾಡಬಹುದು.
ಇದು ಎಷ್ಟೊಂದು ಹಣ್ಣಿನ ಹಣ್ಣು ಕೂಡ ಉಪಯೋಗ ಆಗುತ್ತೆ.
ಮಿಕ್ಸರಿಗೆ ಹಾಕಿ ಪುಡಿ ಮಾಡಿ ಆ ಪುಡಿಯನ್ನು ಒಂದು ಗಾಜಿನ ಬಾಟಲಲ್ಲಿ ಹಾಕಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನು ತೊಳ್ಕೊಂಡು ಫ್ರೆಶ್ ಆಗಿ ಇದನ್ನು ಒಂದು ಲೋಟ ನೀರಿಗೆ ಒಂದು ಸ್ಪೂನಷ್ಟು ಈ ಪುಡಿಯನ್ನು, ಅಂದರೆ ಈ ನೇರಳೆಕಾಯಿ ಬೀಜದ ಪುಡಿಯನ್ನು ಬೆರೆಸಿ ಅದನ್ನು ಕುದಿಸ್ಬೇಕು.
ಹಣ್ಣು ತಿಂದ ಆದಮೇಲೆ ಅದರ ಬೀಜ ಏನು ಬರುತ್ತಲ್ವಾ, ಆ ಬೀಜನ ನಾವು ಎಸೆಯಬಾರದು. ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ಅದೇ ಬೀಜವನ್ನು ತಿಂದ ಆದಮೇಲೆ ಅಂದರೆ ಸ್ವಚ್ಛಾಗಿ ಒಂದು ನೀರಿನಿಂದ ವಾಶ್ ಮಾಡಿಕೊಂಡು, ಅಂದರೆ ತೊಳೆದುಕೊಂಡು ಚೆನ್ನಾಗಿ ಬಿಸಿಲಿಗೆ ಒಣಗಿಸಬೇಕು. ಚೆನ್ನಾಗಿ ಬಿಸಿಲಿಗೆ ಒಣಗಿಸಿದ ನಂತರ ಅಂದರೆ ಕಲ್ಲೊಳಗರ ಕುಟ್ಟಬಹುದು, ಇಲ್ಲ ಅಂದರೆ ಮಿಕ್ಸಿ ಇದ್ದರೆ ಮಿಕ್ಸಿ ಒಳಗೆ ಹಾಕಿಕೊಂಡು ಚೆನ್ನಾಗಿ ಪುಡಿ ಮಾಡಬೇಕು.
ಚೆನ್ನಾಗಿ ಚೆನ್ನಾಗಿ ಕುದಿಸಿದ ನಂತರ ಅದು ಒಂದು ಗ್ಲಾಸ್ ಇದ್ದ ನೀರು ಅರ್ಧ ಗ್ಲಾಸ್ ಆಗಬೇಕು.
ಪುಡಿ ಮಾಡಿ ನೀವು ಏನು ಮಾಡಬೇಕು ಅಂತ ಕೇಳಿದರೆ, ಒಂದು ಗಾಜಿನ ಬಾಟಲಲ್ಲಿ
ಅಷ್ಟು ಕುದಿಸಿ ಅದರೊಳಗೆ ನಿಮ್ಮ ಉಪ್ಪು ಬೇಕಾದ್ರೆ ರುಚಿ ಹಾಕೋಬೋದು, ಬೇಡ ಅಂದ್ರೆ ಅದನ್ನಷ್ಟೇ ಕುಡಿಬಹುದು.
ಅಂದರೆ ಮುಚ್ಚಿಡಬೇಕು.
ಕುಡಿಯೋದ್ರಿಂದ ನಿಮ್ಮ ಶುಗರ್ ಅನ್ನತಕ್ಕಂಥದ್ದು ಕಂಟ್ರೋಲ್ ಆಗತ್ತೆ.
ಗಾಜಿನ ಬಾಟ್ಲಿ ಒಳಗೆ ಹಾಕಿಟ್ಕೊಂಡ್ರಿ ಅಂತಂದರೆ ಪ್ರತಿನಿತ್ಯ ಹಾಳ ಹೊಟ್ಟೆಯಲ್ಲಿ ಅಂತಂದರೆ ಖಾಲಿ ಹೊಟ್ಟೆಯಲ್ಲಿ ಮುಖ ತಕ್ಕೊಂಡು ಹಲ್ಲುಜ್ಜಿ ಫ್ರೆಶ್ ಆಗಿ ಏನು ಮಾಡಬೇಕು, ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್, ಅಂದರೆ ಒಂದು ಉಪ್ಪಿಟ್ಟು ತಿನ್ನೋ ಚಮಚ ಅಂತೀರಲ್ಲ, ಒಂದು ಸ್ಪೂನ್ ಈ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು.
ಕಂಟ್ರೋಲ್ ಆಗತ್ತೆ. ಇದು ನೋಡಿ ಎಂಥ ಬೆನಿಫಿಟ್ಸ್ ಇದೆ ಅಂತ ಕೇಳಿದ್ರೆ ಇದರಲ್ಲಿ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ. ಮತ್ತು ಇನ್ನೊಂದು ಇದರಲ್ಲಿ ತಿಳಿಸುವುದೇನಂತರ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಯಾವುದು ಅಂತ ಕೇಳಿದ್ರೆ, ಒಂದು ನೆನಪಲ್ಲಿ ಇಟ್ಕೊಳ್ರಿ. ಆದ್ರೆ ನೀರಲ್ಕಾಯಿ ತಿನ್ರಿ, ಬೇಡನ್ನಲ್ಲ. ತಿಂದ ತಕ್ಷಣ ಯಾರಾದರೂ ಹಾಲಿನ ಪ್ರೇಮಿಗಳಿದ್ರೆ, ಅಂದ್ರೆ ಹಾಲವನ್ನು ಕುಡಿತಾ ಇದ್ರೆ, ಇದನ್ನು ತಿಂದ ಒಂದು 3 ಗಂಟೆ ನಂತರ ಹಾಲವನ್ನು ಸೇವಿಸಬಾರ್ದು.
ಕುದಿಸಿದ ನಂತರ ಅಂದರೆ ಒಂದು ಕಪ್ ಇದ್ದ ನೀರು ಅರ್ಧ ಕಪ್ ಆಗಬೇಕು. ಅದರೊಳಗೆ ನೀವು ಏನು ಮಾಡಬೇಕು, ಒಂದು ಚೂರು ಉಪ್ಪನ್ನು, ನಿಮಗೆ ಉಪ್ಪು ರುಚಿ ಬೇಕಾದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿಕೊಂಡು ಕುಡಿಬಹುದು.
ಅಂದರೆ ಆ ತಕ್ಷಣ ಹಾಲು ಸೇವಿಸಿದ್ರೆ ಏನಾಗುತ್ತೆ ಅಂದರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ, ನಾನು ಹಿರಿಯರು ಹೇಳಿದ್ದನ್ನು ಕೇಳಿ ನಿಮಗೆ ಮಾಡಿ ತೋರಿಸೋದಷ್ಟೇ ನನ್ನ ಕರ್ತವ್ಯ.
ಅಂದರೆ ನಿಮ್ಮ ಶುಗರ್ ಕಂಟ್ರೋಲ್ ಆಗುತ್ತೆ ನೋಡಿರಿ. ಇದು ಯಾವಾಗ ಸಿಗತ್ತೆ ಅಂತಂದರೆ ಜೂನ್ ತಿಂಗಳಲ್ಲಿ ಸಿಗ್ತದೆ.
ನಾನು ಪ್ರಾಕ್ಟಿಕಲ್ಲಾಗಿ ನೋಡಿಲ್ಲ.
ಅಂದರೆ 12 ತಿಂಗಳು ಸಿಗೋಕ್ಕಾಗಲ್ಲ.
ಬಟ್ ನೀವು ಒಂದು ನಾ ಹೇಳೋದು ಏನಂತಂದ್ರೆ, ತಿಂದ ತಕ್ಷಣ ಹಾಲನ್ನು ಸೇವಿಸಬೇಡಿ.
ಅಂದರೆ ಜೂನ್ ತಿಂಗಳೊಳಗೆ ಹಣ್ಣು ತಂದು ಹಣ್ಣು ತಿಂದು ಆ ಬಂದಿರತಕ್ಕಂಥ ಬೀಜವನ್ನು ಸ್ಟೋರ್ ಮಾಡಿ, ಅಂದರೆ ಯಾವಾಗ ನೇರಳೆ ಹಣ್ಣಿನ ಹಣ್ಣು ಸಿಗುವುದಿಲ್ಲಲ್ಲ, ಆ ಸಮಯದೊಳಗೆ ಈ ಬೀಜವನ್ನು ಸ್ಟೋರ್ ಮಾಡಿ ಇಟ್ಟಿದ್ರಿ ಅಂತ ಕೇಳಿದರೆ ಅವಾಗ ಇದು ಅನುಕೂಲ ಆಗತ್ತೆ.
ಯಾರೋ ಆಗಿರ್ಬೋದು, ಶುಗರ್ ಪೇಷಂಟ್ ಆಗಿರ್ಬೋದು, ಇಂದ ಯಾವುದೇ ರೋಗ ನಿವಾರಣೆ ಆದವರಾಗಿರ್ಬೋದು, ಯಾವುದೇ ರೋಗ ಇಲ್ದವರಾಗಿರ್ಬೋದು, ರೋಗ ಇದ್ದವರಾಗಿರ್ಬೋದು, ಯಾರೇ ಆಗಿದ್ರೂ ಕೂಡ ಇದನ್ನು ತಿಂದ ತಕ್ಷಣ ಹಾಲನ್ನು, ಅಂದರೆ ಹಾಲಿನ ಪ್ರೇಮಿಗಳು ಇದ್ದವರಿಗೆ ಮಾತ್ರ, ಹಾಲಿನ ಪ್ರೇಮಿಗಳಿಲ್ದವ್ರಿಗೆ ನಡೆಯುತ್ತೆ.
ಅಂದರೆ ನಿಮ್ಮ ಶುಗರ್ ಕಂಟ್ರೋಲ್ ಆಗತ್ತೆ. ಮತ್ತು ಇನ್ನೊಂದು ಮಾತು ಏನು ಅಂತ ಕೇಳಿದರೆ, ಎಲ್ಲರೂ ತಿನ್ನಬಹುದು, ಓಕೆ.
ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಎಲ್ಲರೂ ಮರೆಯದೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ.
ಆದರೆ ಯಾರು ಹಾಲಿನ ಪ್ರೇಮಿಗಳಿರ್ತಾರಲ್ವ, ಅಂದರೆ ಪ್ರತಿನಿತ್ಯ ಹಾಲು ಉಣ್ತಾರೆ, ಹಾಲಿನ ಪ್ರೇಮಿಗಳು ಇದ್ದವರು ಮಾತ್ರ ಇದನ್ನು ಸೇವಿಸಬಾರದು. ಯಾವಾಗ ಸೇವಿಸಬಾರದು, ಯಾವಾಗ ಸೇವಿಸಬೇಕು ಅಂತ ಕೇಳಿದರೆ,
ಅದಕ್ಕೇನು 1 ರೂಪಾಯಿ ಖರ್ಚಾಗಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ, ನನಗೂ ಕೂಡ ಒಂದು ನಿಮ್ಮಿಂದ ಒಂದು ಸಪೋರ್ಟ್ ಆಗುತ್ತೆ.
ಇದನ್ನು ನೇರಳೆ ಹಣ್ಣು ತಿಂದ ತಕ್ಷಣ ಹಾಲನ್ನು ಸೇವಿಸಬಾರದು.
ಆ ಸಪೋರ್ಟ್ ನಾನು ಒಂದು ನಿಮ್ಮ ಥರ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಒಂದು ವೇಳೆ ತಿನ್ನೋರ ತಿನ್ನಬೇಕು, ಕುಡಿಬೇಕು, ಹಾಲು ಕುಡಿಯಲೇಬೇಕು ಅಂತಂದರೆ 3 ಗಂಟೆ ಆಗಬೇಕು. ಆ ನಂತರ ಏನು ಮಾಡಬೇಕು, ಆ ನೇರಳೆ ಹಣ್ಣು ತಿಂದು 3 ಗಂಟೆ ಆದ ನಂತರ ನೀರು ಹಾಲನ್ನು ಕುಡಿದ್ರೆ ಏನೂ ಆಗಲ್ಲ. ಅಂದರೆ ನೇರಳೆ ಹಣ್ಣು ತಿಂದ ತಕ್ಷಣ ಮಾಡಬಾರ್ದು. ನೋಡಿ, ಇಲ್ಲೇ ಮಾರಲಿಕ್ಕೆ ಹೊಂಟ್ಲು ನೋಡಮ್ಮವ್ವ, ತೊಗೊಂಡು ಹೊಂಟ್ಲು. ಪೇಟೆಗೆ ಹೋಗಿ ಮಾರ್ಕೊಂಡು ಬರ್ತಾರೆ. ಬಂದು ಅಪ್ಪಾಜಿಯವರಿಗೆ ದುಡ್ಡು ಕೊಡ್ತಾರೆ. ಇಷ್ಟೇ ಈ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಭಾಳ ಚೆನ್ನಾಗಿದೆ ಇದೊಂದು ವಾತಾವರಣ.
ನೋಡ್ರಿ, ಪೂರ್ತಿಯಾಗಿ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ. ಇದು ನೇರಳೆ ಗಿಡ.
ಚೆನ್ನಾಗಿದೆ, ಭಾಳ ಸೂಪರ್ ಆಗಿದೆ.
ನೋಡ್ರಿ, ಎಲ್ಲ ನೇರಳೆ ಗಿಡ ಇದಾವೆ ನಮ್ಮ ಆಶ್ರಮದಲ್ಲಿ.
ಎಲ್ಲರಿಗೂ ಶುಭೋದಯ. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು
ಇಷ್ಟು ನೇರಳೆ. ಅಲ್ಲಿ ಮುಂದೆ ಏನದಲ್ಲ, ಅದು ಮಾವಿನ ಗಿಡ.
ನೋಡ್ರಿ. ಹೊರಗಿನ ಇದು ಇದು ನಡುವಿನ ಟೆರೆಸ್ ಇದು, ಅಂದರೆ ಎರಡನೇ ಟೆರೆಸ್ಸು. ನೋಡಿ, ಚೆನ್ನಾಗಿದೆ ಅಲ್ವಾ? ಬನ್ನಿ ನೀವು ಈ ಆಶ್ರಮಕ್ಕೆ. ಇಲ್ಲೊಂದು ಅಜ್ಜಿ ಇದೆ ಮೇಲ್ಗಡೆ, ಏನೋ ಮಾಡ್ತಿದೆ, ಬಟ್ ಮಾತಾಡಿಸಿಲ್ಲ ಅಜ್ಜಿನ. ಇನ್ನೊಂದ್ಸಲ ಮಾತಾಡ್ಸೋಣಂತ. ಸೂಪರ್ ಆಗಿದ್ರೆ ಯಾರಾದರೂ ಗೋಕಾಕ್ ಬಂದರೆ ಬನ್ನಿ.